ಕರ್ಮ. ಕರ್ಮ ಅಂದರೆ ಏನು ಗೊತ್ತಾ? ನಾವು ಬದುಕಿನ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಕೆಲಸದ ಫಲವಾಗಿ ಸುಖವನ್ನು ದುಃಖವನ್ನು ಅನುಭವಿಸ್ತೀವಿ. ಇದನ್ನೇ ಕರ್ಮ ಅಂತ ಹೇಳೋದು. ಅಂದರೆ ನಾವು ಏನು ಕೆಲಸ ಮಾಡ್ತೀವಿ ಅದಕ್ಕೆ ಫಲವಾಗಿ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ಪಡ್ಕೋಬೋದು ಅಥವಾ ಯಾವುದಾದ್ರೂ ಪಡ್ಕೊಬೋದು. ಇದನ್ನು ಕರ್ಮ ಅಂತ ಹೇಳ್ತೀವಿ. ಈ ಕರ್ಮ ನಮ್ಮ ಆಲೋಚನೆ ಮತ್ತು ಅದರಿಂದ ಮಾಡುವ ಕೆಲಸಕ್ಕೆ ಸಿಕ್ಕ ಪ್ರತಿಫಲವಾಗಿರುತ್ತೆ. ಭಗವದ್ಗೀತೆಯಲ್ಲಿ ಈಶ್ವರ, ಜೀವ, ಪ್ರಕೃತಿ, ಕಾಲ ಮತ್ತು ಕರ್ಮದ ಬಗ್ಗೆ ವಿವರಣೆ ಇದೆ. ಇವೆಲ್ಲ ಅನಂತವಾದವುಗಳು. ಪರಿಶುದ್ಧವಾದ ಕರ್ಮವೇ ಭಕ್ತಿ ಅಂತಲೂ ಹೇಳ್ಬೋದು. ಅದು ಸಾಧಾರಣ ಅಂತ ಕಾಣಿಸಿದ್ರೂ ಕೂಡ ಕಲ್ಮಶರಹಿತವಾಗಿರುತ್ತೆ. ಯಾವುದೇ ಮೋಹ ಇಲ್ಲದೆ, ಅಪೇಕ್ಷೆ ಇಲ್ಲದೆ ಕರ್ಮ ಮಾಡುವಂತ ಭಗವಂತ ಹೇಳ್ತಾರೆ. ತಾನು ಮಾಡುವಂತಹ ಕೆಲಸವನ್ನೆಲ್ಲ ಭಗವಂತನಿಗೆ ಅರ್ಪಿಸಬೇಕು. ಅದನ್ನೇ ಕರ್ಮ ಯೋಗ ಅಂತ ಹೇಳ್ತೀವಿ. ಭಗವಂತನನ್ನು ತಲುಪೋದಿಕ್ಕೆ ಕರ್ಮಯೋಗ ಕೂಡ ಒಂದು ಮಾರ್ಗವಾಗಿದೆ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ.